ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಕೂಡಲ ಸಂಗಮದಲ್ಲಿದ್ದೀವಿ. ಯಾಕಪ್ಪ ಇಲ್ಲಿದ್ದೀವಿ ಅಂತಂದರೆ, ದೇವರ ಹಿಪ್ಪರಗಿಯಲ್ಲಿ ರಥೋತ್ಸವ ನಡೀತಾ ಇದೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಹನುಮಂತಣ್ಣ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು, ದುರ್ಗೇಶ್ ಮಡಿವಾಳ್ ಸರ್ ಆಗಿರ್ಬೋದು, ನಮ್ಮನ್ನು ಕರ್ಕೊಂಡೋದ್ರು, ನಮ್ಮನ್ನು ಕರೆದಿದ್ರು. ಹೋಗುವಂಥ ಸಂದರ್ಭದಲ್ಲಿ ಕೂಡಲ ಸಂಗಮಗೆ ಒಂದ್ಸರಿ ಹೋಗಿ ಭೇಟಿ ಕೊಟ್ಟು ಹೋಗೋಣ, ಅಲ್ಲಿಂದ ನಾವು ಯಾತ್ರೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಅಲ್ಲಿಗೆ ಬಂದು, ಗದಗಿಂದ ನಿಂಬುವಣ್ಣ ಬಂದಿದ್ರು, ಬಳ್ಳಾರಿಯಿಂದ ಬೆಳಗಲಿ ಸರ್ ಬಂದಿದ್ರು. ಸೊ ಅವ್ರನ್ನೆಲ್ಲರೂ ಜೊತೆ ಮಾಡಿ ನಾವು ಎಲ್ಲ ಇಲ್ಲಿ ಪಾಯಿಂಟ್ ಮಾಡಿಕೊಂಡು ಕೂಡ ಸ ಕೂಡಲ ಸಂಗಮದಲ್ಲೂ ಒಂದು ಏನು ಅನುಭವ ಮಂಟಪ ಥರ ಮಾಡಿದ್ದಾರೆ. ಅಲ್ಲಿಂದ ನಾವು ದೇವರ ಹಿಪ್ಪರಗಿ ಕಡೆ ಹೊರಟ್ವಿ. ಸೊ ಅದು ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಶರಣರ ಒಂದು ಭಾವಚಿತ್ರಗಳನ್ನ ಕೆತ್ತಿಸಿ ಒಂದು ಅನುಭವ ಮಂಟಪ ಥರ ಇಲ್ಲೂ ಸಹ ಸೃಷ್ಟಿ ಮಾಡಿದ್ದಾರೆ. ಸದ್ಯಕ್ಕೆ ಎಲ್ಲರೂ ನೋಡಿ ಅಂತ ಕೇಳ್ತಾ ಇದ್ದೀನಿ, ಯಾವ್ಯಾವ ಶರಣರೆಲ್ಲ ಇರ್ತಾರೆ, ಯಾವ್ಯಾವ ಶರಣ ಶರಣರ ಮೂರ್ತಿ ಇದೆ. ಹಾಗೂ ಮತ್ತೊಂದು ಮೇಯ್ನಾಗಿ ಹೇಳ್ಬೇಕಂದ್ರೆ ಇದು ಬಸವಣ್ಣವರೇ ಒಂದು ಜ್ಞಾನ ಮಾಡಿದಂಥ ಜಾಗ ಅಂತ ಹೇಳ್ಬೋದು ಸ್ನೇಹಿತರೆ. ಅದನ್ನು ಈ ಥರ ಡೆವಲಪ್ ಮಾಡಿದ್ದಾರೆ. ನೋಡಿ, ಎಲ್ಲರೂ ಕಣ್ ತುಂಬಿಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಬಸವ ಕಿರಣದ ಹಡಪದ ಅಪ್ಪಣ್ಣವರು, ಅವರು ಸಹ ಬಸವ ತತ್ವದಲ್ಲಿ ಪರಿಪಾಲಕರು. ನೆಕ್ಸ್ಟು ಮುಪ್ಪಿನ ಷಡಕ್ಷರಿ ಇವರು ಸಹ. ನೆಕ್ಸ್ಟು ನಾದಬ್ರಹ್ಮ ನಿಜ ಗುಣ ಶಿವಯೋಗಿ. ಸೊ ಸುಮಾರು ಇದಾವೆ ಇಲ್ಲಿ. ನಾನೆಲ್ಲರೂ ಎಲ್ಲರ ಮೂರ್ತಿನೂ ತೋರಿಸ್ತೀನಿ. ಏನು ಆಗಿನ ಕಾಲ ಹನ್ನೆರಡ ಹನ್ನೆರಡನೇ ಶತಮಾನದಲ್ಲಿ ಇರೋ ಅಂಥ ಎಲ್ಲ ಶರಣರ ಒಂದು ಪೂರ್ತಿಯಾದ ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದೆಲ್ಲಿದೆ ಅಂದರೆ ಬಸವ ಕಲ್ಯಾಣದಲ್ಲಿದೆ. ಬಸವ ಕಲ್ಯಾಣನ ಬಸವ ಅಲ್ಲ, ಸಾರಿ, ಕೂಡಲ ಸಂಗಮದಲ್ಲಿದೆ. ಇದು ಬಂದು ಶಿವಕವಿ ಪಾಲ್ಕುರಿಕ ಸೋಮನಾಥ, ಶಿವಕವಿ ಪಾಲ್ಕುರಿಕ ಸೋಮನಾಥರವರು. ನೆಕ್ಸ್ಟ್ ಬಂದ್ವಿ ಅಂದರೆ ಅಂಬಿಗರ ಚೌಡಯ್ಯ. ಸ್ನೇಹಿತರೆ, ನಾವು ನೋಡ್ತಾ ಇದ್ವಿ ಅಷ್ಟೇ, ಇಷ್ಟು ದಿನ ಎಲ್ಲ ಕೇಳ್ತಾ ಇದ್ವಿ ಯಾವ್ಯಾವ ಥರ ಶರಣರಿದ್ದು ಅಂತ ಹೆಸರು ಹೇಳ್ತಾ ಇದ್ವಿ. ಅಂಬಿಗರ ಚೌಡಯ್ಯ, ಮರಳಯ್ಯ ಅಂತೆಲ್ಲ ಹೇಳ್ತಾ ಇದ್ವಿ, ಹರಳಯ್ಯ ಅವರು ಎಲ್ಲ ಹೇಳ್ತಾ ಇದ್ವಿ. ಬಟ್ ಯಾರಿಗೂ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ನೋಡಿ, ಅವರ ಒಂದು ಪ್ರತಿಬಿಂಬನೇ ಇಲ್ಲಿ ನಿರ್ ನಿರ್ಮಿಸಿ ಇಟ್ಟಿದ್ದಾರೆ. ಇದು ಅಂಬಿಗರ ಚೌಡಯ್ಯ ಅವರು. ನೆಕ್ಸ್ಟ್ ಬಂದರೆ ತ್ಯಾಗ ಜೀವಿಗಳಾದ ಹರಳಯ್ಯ ಮತ್ತು ಕಲ್ಯಾಣಮ್ಮ. ಓ, ಹರಳಯ್ಯ ಅವರು ನೋಡ್ಕೊಳ್ಳಿ ಸ್ನೇಹಿತರೆ, ಹರಳಯ್ಯ ಅವರ ಒಂದು ಚಿತ್ರ, ಶರಣರ ಚಿತ್ರ. ನೆಕ್ಸ್ಟ್ ಬಂದ್ವಿ ಅಂದರೆ ಶಿವಯೋಗಿ ತೋಂಟದ ಸಿದ್ಧಲಿಂಗೇಶ್ವರವರು.
ನಿಮಗೆ ಗೊತ್ತಿರ್ಬೋದು, ಒಂದು ಪುರಾಣ ಉಲ್ಲೇಖಗಳಲ್ಲಿ ಈ ಚಿತ್ರ ನಿಮಗೆ ಕಾಣ ಬಯಸ್ಬೋದು. ನಾನು ಅದರದ್ದು ಒಂದು ಡೀಟೇಲ್ಸ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಮುಂದೆ ಬಂದರೆ ಮೋಳಗಿ ಮಾರಯ್ಯ ಮತ್ತು ಮಹಾದೇವಮ್ಮ. ಮಡಿವಾಳ ಮಾಚಯ್ಯ, ಗಣಾಚಾರ ನಿಷ್ಠ ಮಡಿವಾಳ ಮಾಚಿದೇವ. ನೋಡ್ತಿರ್ಬೋದು ಸ್ನೇಹಿತರೆ, ಇದು ಸಹ ಅಂದರೆ ಇಲ್ಲಿರೋ ಎಲ್ಲ ಶರಣರ ಒಂದು ಏನು ಭಾವಚಿತ್ರವನ್ನು ಕೆತ್ತನೆ ಮಾಡಿದ ಮೂರ್ತಿಯನ್ನು ನಿಲ್ಲಿಸಿದ್ದಾರೆ. ಇವರೆಲ್ಲರೂ ಹನ್ನೆರಡನೇ ಶತಮಾನದಲ್ಲಿ ಬರುವಂಥ ಪ್ರಮುಖ ಪಾತ್ರಧಾರಿಗಳು. ಅದರಲ್ಲೂ ಪ್ರಾಮುಖ್ಯತೆ ಅಂದರೆ ಈ ಎಲ್ಲ ಶರಣರು ನೀವು ನೋಡ್ತಾ ಇರ್ಬೋದು. ಈಗ ಯಾವ ಶರಣರು ಸಹ ಯಾವುದೇ ಆಯುಧಧಾರಿ ಆಗಿಲ್ಲ. ಆದರೆ ಆದರೆ ಈಗ ನೀವೇನು ನೋಡ್ತಾ ಇದ್ದೀರಾ ಸ್ಕ್ರೀನಲ್ಲಿ, ಈ ಗಣಾಚಾರಿ ಅಂದರೆ ನಮ್ಮ ಕುಲಗುರುಗಳಾದಂತಹ ಮಡಿವಾಳ ಮಾಚಿದಯ್ಯ ಮಾಚಯ್ಯ ಅವರು ಕೈಯಲ್ಲೇನಿದೆ? ಕತ್ತಿ ಇದೆ. ಸೊ ಎಡಭಾಗದಲ್ಲಿ ಎಡ ಕೈಯಲ್ಲೇನಿದೆ? ಗಂಟಿ ಇದೆ. ವೀರಗಂಟಿ ಮಡಿವಾಳ ಮಾಚಿದೇವರು ಅಂತ ಏನಕ್ಕೆ ಹೇಳ್ತಾರಂದರೆ, ಸತತ ಅವರು ಇದ್ದಂಥ ಕಾಲಘಟ್ಟದಲ್ಲೂ ಆ ಗಂಟಾಧಾರಿಯಾಗಿರ್ತಾರೆ. ಸೊ ಹಾಗಾಗಿ ಅವರಿಗೆ ವೀರಗಂಟಿ ಮಡಿವಾಳ ಮಾಚಿದೇವರು ಅಂತ ಒಂದು ಕೀರ್ತಿ ಬರುತ್ತೆ. ಮಾಚಿದೇವರ ಬಗ್ಗೆ ತಿಳ್ಕೊಂಡ್ರೆ ಸ್ನೇಹಿತರೆ, ನೆಕ್ಸ್ಟ್ ಹೋಗೋಣ. ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಇವರು ನೋಡಿದ್ರ, ಇವರು ಸಹ ಹನ್ನೆರಡನೇ ಶತಮಾನದ ಶರಣರಲ್ಲಿ ಒಬ್ಬರು ಬರ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಆದರೆ ಸ್ನೇಹಿತರೆ ಎಲ್ಲರೂ ನೋಡ್ತಾ ಇರ್ತೀರ.
ಈಗ ನೋಡ್ತಿರೋ ಚಿತ್ರ ನೀವು ಸ್ನೇಹಿತರೆ, ಶೂನ್ಯ ಪೀಠಾಧ್ಯಕ್ಷ ಅಲ್ಲಮ ಪ್ರಭುಗಳದು. ಶೂನ್ಯ ಪೀಠಾಧ್ಯಕ್ಷ ಅಲ್ಲಮ ಪ್ರಭುಗಳದು.
ನಿಖರ ಮೂರ್ತಿ ನೋಡಿ ಯಾವ ಥರ ಇದ್ರು ಅಂತ ಒಂದು ಉಲ್ಲೇಖ ಮಾಡಲಾಗಿದೆ. ಜ್ಞಾನಪೀಠಾಧ್ಯಕ್ಷ, ಎಲ್ಲರ ಒಂದು ಅಧ್ಯಕ್ಷತೆ, ಇವರಲ್ಲಿರೋ ವಚನ ಸಂರಕ್ಷಣೆ ನೋಡಿ ಸ್ನೇಹಿತರೆ, ಇದು ವಚನ ಸಂರಕ್ಷಣೆ. ಸೊ ಇಲ್ಲೂ ಕೂಡ ಮಾಚಿದೇವರು ಸೊ ಏನು ಮುಂದಾಳತ್ವವನ್ನು ವಹಿಸಿರ್ತಾರೆ. ಸೊ ಅದಾದಮೇಲೆ ಹರಳಯ್ಯ, ಮಧುವಯ್ಯ ಶೀಲವಂತರಿಗೆ ಎಳ್ಳೆ ಹೊಟ್ಟೆ ಶಿಕ್ಷೆ ಅಂದರೆ ಆನೆಗೆ ಕಟ್ಬಿಟ್ಟು ಬರೇ ಮೈಯಲ್ಲಿ ಎಳ್ಕೊಂಡೋಗೋ ಥರ ಮಾಡ್ತಾರೆ. ಆವಾಗ ಬಾಡಿಯಿಂದ ಫುಲ್ಲು ರಕ್ತ ಸೋರ್ತಾ ಇರುತ್ತೆ. ಈ ಥರ ಎಲ್ಲ ಶಿಕ್ಷೆ ಇತ್ತು ಆವಾಗ ಬಿಜ್ಜಳನ ಆಸ್ಥಾನದಲ್ಲಿ. ಅದಾದಮೇಲೆ ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗಾನಂದ ಸ್ವಾಮೀಜಿಯವರು ಇದು. ಲಿಂಗಾನಂದ ಸ್ವಾಮೀಜಿಯವರು ಇವರು. ಕೆಳಗಡೆ ಹೋಗ್ಬೇಕೀಗ.
ಸುಮ್ಮನೆ ನನಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡಿ.
ಎಲ್ಲಿ ಹಗಲಲ್ಲ ಹಗಲಲ್ಲ ನೀನು ರಾಡಿ ಕೇಳ್ಕೊತ ಕುಂದ್ರ.
ನಮ್ಮ ಹನುಮಂತಪ್ಪಣ್ಣವ್ರು ಎಲ್ಲ ಹೊರಟೋಗ್ಬಿಟ್ರು. ನಮ್ಮನ್ನು ಕರ್ಕೊಂಬಂದಿದ್ದೆ ಅವರು ದೇವರು. ಯಾವ ಕಡೆ ಹೋದ್ರು? ಈ ಕಡೆನಾ? ನಿಶಬ್ದವಾಗಿರಿ, ಧ್ಯಾನ ಮಾಡಿರಿ, ವಿಭೂತಿ ಧರಿಸಿ. ಓಹೋ, ಒಳಗಡೆ ಹೋಗ್ಬೇಕು. ಓ, ಇದೇನಿದು ಗುಹೆ? ಯಾವ ಕಡೆ ಹೋದ್ರು ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಈಗೇನು ನೋಡ್ತಾ ಇದ್ದೀರಾ, ಇಲ್ಲಿ ಸಾಕ್ಷಾತ್ ಬಸವಣ್ಣನವರೇ ಬಂದು ಒಂದು ಧ್ಯಾನದಲ್ಲಿ ಕುಳಿತಿದ್ದಂಥ ಜಾಗ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಧ್ಯಾನ ಮಾಡ್ತಿದ್ದಂಥ ಜಾಗ.
ಆತಿ
ಹೋಗಲ್ಲ ನೀವು ಇವತ್ತು.
ಕೂಡಲ ಸಂಗಮದಕ್ಕೆ ಹೊಂಟಿವಿ ಅಲ್ಲಿಗೆ.
ನಾನು ನೀನ್ ಬಂದ್ರೆ ಇಷ್ಟ ನೋಡ, ಎಲ್ಲ ಸುತ್ತ ಕೆಲಸ.
ಹ್ಞೂ, ಸುತ್ತ ಬರ್ತೀರಿ ಸರ್.
ನಿನಗೆಲ್ಲದೆ ನಿನಗೆಲ್ಲದೆ ಮತ್ಯಾರಿಗೆ ಎನ್ನ ಕೂಡಲ ಸಂಗಮ ದೇವ.
ಅಕ್ಕ ಬನ್ನಿ. ಬಸವ ಕಲ್ಯಾಣದಾಗಿರೋ ಪೀಠಾಧಿಪತಿಗಳು ಇವರೇ.
ಈಗ ಇದು ವೀರ ವೀರಾಗಿಣಿ ಅಕ್ಕ ಮಹಾದೇವಿಯವರು. ಅಕ್ಕ ಮಹಾದೇವಿಯವರು ನೋಡ್ಕೊಳ್ಳಿ. ಮುಂದೆ ಬಂದರೆ ಚಿನ್ಮಯ ಜ್ಞಾನಿ ಬಸವಣ್ಣವರು. ಈಗ ಮುಂದೆ ಬಂದರೆ ಅಕ್ಕ ನಾಗಾಂಬಲಿಕೆ ವೀರಶರಣಿ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯ ಅವರು. ದಾಸೋಹ ಮೂರ್ತಿ ನೀಲಾಂಗ ನೀಲಾಂಗಂಗ್ ನೀಲಗಂಗಾದೇವಿ, ದಾಸೋಹ ಮೂರ್ತಿ ನೀಲಗಂಗಾದೇವಿಯವರು. ಅದಾದಮೇಲೆ ನೆಕ್ಸ್ಟು ಮಹಾಪ್ರಸಾದಿ ಡೋಹರ ಕಕ್ಕಯ್ಯ ಅವರು ಸಹ ವಚನ ಇಟ್ಕೊಂಡಿರೋದಂಥದ್ದು. ನೆಕ್ಸ್ಟು ಕುರುಬರ ಗೊಲ್ಲಾಳ. ನೆಕ್ಸ್ಟು ಮಹಾಯೋಗಿ ಮನ್ಮಥ ಸ್ವಾಮಿ.
Basavachetana Shanmukha Shivayogi, Kayaka Nidhi Shivasharana Shri Medara Ketayya ಅವರು, ಕ್ರಾಂತಿಕವಿ ಸರ್ವಜ್ಞ ಮೂರ್ತಿಯವರು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಅನುಭವ ಮಂಟಪ. ಅಲ್ಲಿ ನಾವು ಉಲ್ಲೇಖ ಮಾಡಿಕೊಂಡು ಇಲ್ಲಿ ಒಂದು ಅನುಭವ ಮಂಟಪನ ರೆಡಿ ಮಾಡಿರುವಂಥದ್ದು. ಆ ಕಾಲು ಸುಡ್ತಾ ಇದೆ. ಈ ಉತ್ತರ ಕರ್ನಾಟಕ ಅಂತೂ ಫುಲ್ಲು ಬಿಸಿಲು.